ಉರಿ ಹಚ್ಚಿದೆ, ಶಾಖವನ್ನ ಕೊಟ್ಟಿ ಅದು ಏನಾಯ್ತು? ದ್ರವ ರೂಪಕ್ಕೆ ಬಂತು. ಆ ದ್ರವ ರೂಪವನ್ನ ಇನ್ನೂ ಹೆಚ್ಚಿನ ಉಷ್ಣತೆ ಕೊಟ್ಟಾಗ ಕಾಯ್ದು ಏನಾಯ್ತು? ಅನಿಲ ರೂಪ ಬಂತು. ಹೌದಾ? ಅನಿಲ ರೂಪ ಆಯ್ತಾ ಇಲ್ಲ? ಘನ, ದ್ರವ, ಅನಿಲ. ಯಾವಾಗ ಘನ ರೂಪದಲ್ಲಿರ್ತಕ್ಕಂಥ ಮಂಜುಗಡ್ಡೆಗೆ ಉರಿ ಹಚ್ಚಿದಾಗ ಘನದಿಂದ ದ್ರವ ರೂಪಕ್ಕೆ ಬಂತು. ದ್ರವ ರೂಪಕ್ಕಿದ್ದು ಕುದಿಸ್ಬೇಕಾಗಿದೆ ಈಗ. ಅದು ಅನಿಲ ರೂಪವಾಯ್ತು. ಘನ ರೂಪದಿಂದ ದ್ರವ ರೂಪಕ್ಕೆ ಬಂದಾಗ ಟೆಂಪರೇಚರ್ ಎಷ್ಟಿತ್ತು ನೋಡಿ? ಘನ ರೂಪದಲ್ಲಿರುವ ಮಂಜುಗಡ್ಡೆ ಜೀರೋ ಇತ್ತು. Zero degree Celsius to point eight degree Celsius. ದ್ರವ ರೂಪಕ್ಕೆ ಬಂತಲ್ಲ ಅದು ಪಾಯಿಂಟ್ ಏಟ್ ಡಿಗ್ರಿ ಸೆಲ್ಸಿಯಸ್ ಬಂತು ನೋಡಿ. ಜೀರೋ ಇದ್ದಿದ್ದು ಪಾಯಿಂಟ್ ಏಟ್ ಡಿಗ್ರಿ ಸೆಲ್ಸಿಯಸ್ ಬಂತು. ಈಗ ನಾನ್ ಮತ್ತೆ ಹೀಟ್ ಕೊಡಕತ್ತೀನಿ. ಈಗ ಎಂಟಿದ್ದು ಹೆಚ್ಚಾಗಬೇಕು, ಕಡಿಮೆ ಆಗ್ಬೇಕು? ಅನಿಲ ರೂಪಕ್ಕೆ ಹೋಗ್ಬೇಕಾಗ್ಯದ. ಅನಿಲ ರೂಪ ಅಂದ್ರೆ ಕುದಿಸಬೇಕು ನಾವು. ಅನಿಲ ರೂಪ ಅಂದ್ರೆ ಏನ್ ಮಾಡ್ಬೇಕು? ಕುದಿಸಬೇಕು. ಮಿನಿಮಮ್ ಎಷ್ಟ್ ಆಗ್ತದ ಅಂತ ನೋಡೋಣ. ಈಗ. ಈಗ ಆವಿ ಬರುವವರೆಗೂ ಮಾಡೋದು. ಆವಿ ಬರ್ಬೇಕಲ್ಲ, ಕೈದು ಕೈದು. ಈಗ ನೀರ ಬೆಚ್ಚಗಾಗ್ಯದ. ಬೆಚ್ಚಗಾಗ್ಯದ ಅಂದ್ರೆ ಏನಾಗ್ತ? ಕಾವಾಗ್ಯದ, ಕುದಿಯಾಕತ್ತಿಲ್ಲ ಅದು. ಕುದಿಬೇಕಾದ್ರೆ ಬಹಳ ಹೊತ್ತು ಬೇಕು, ಹೌದಾ? ಹಿಂಗಾಗಿ ಅದನ್ನ ಅಲ್ಲೇ ಇಟ್ಬಿಟ್ಟು ನೆಕ್ಸ್ಟ್ ಈ ಕಡೆ ಒಂದು ಪ್ರಯೋಗ ನೋಡಿ. ಮಂಜುಗಡ್ಡೆಯನ್ನ ನೀರಾಗಿಸುವಿಕೆ ಆಯ್ತದು. ಮಂಜುಗಡ್ಡೆಯನ್ನ ನೀರು ಮಾಡಿದೆ ನಾನೀಗ. ನೆಕ್ಸ್ಟ್ ಏನದ? ನೀರ್ ಆವಿ ಆಗೋದು. ನೀರಾವಿ ಅಂದ್ರೆ ಆ ಅನಿಲ ರೂಪ ಬರೋದು, ಅನಿಲ ರೂಪ ಬರೋದು. ಇಲ್ಲಿ ಟೆಂಪರೇಚರ್ ಅನ್ನ ನೋಡಿವಿ, ಇಲ್ಲಿ ಟೆಂಪರೇಚರ್ ಅನ್ನ ನೋಡಿ ನಾವು. ಕ್ಲಿಯರ್? ಇಲ್ಲಿ ಟೆಂಪರೇಚರ್ ನೋಡಿವಿ, ಇಲ್ಲಿ ಟೆಂಪರೇಚರ್ ನೋಡಿವಿ. ಇಲ್ಲಿ ಜೀರೋ ಇದ್ದಿದ್ದು ಎಂಟಾಯ್ತು. ಇಲ್ಲಿ ಎಂಟು ಇದ್ದಿದ್ದು, ಪಾಯಿಂಟ್ ಎಂಟು ಇದ್ದಿದ್ದು ಎಷ್ಟು ಹಾಕದ ಅಂತ ನೋಡ್ಬೇಕು ನಾವು. ಕ್ಲಿಯರ್? ಅವಾಗೂ ಕೂಡ ನಾವೇನ್ ಮಾಡ್ತೀವಿ? ತಾಪಮಾಪಕದೊಳಗ ಅಳತೆ ಮಾಡಾಕತ್ತೇವಿ. ಹೆಚ್ಚಾಗ್ತಾ ಇದೆ ಅಂತ ನಮ್ಗೆ ಕನ್ಫರ್ಮ್ ಆಗ್ತಾ ಇದೆ. ಇವಾಗ ಇನ್ನು ಏನೂ ಆಗಿಲ್ಲ, ಅದು ಬರೀ ಕಾಯಾಕತ್ತದ, ತಾಪಮಾಪಕದಲ್ಲಿ ಏರಿಕೆ ಆಗಾಕತ್ತದ. ಕ್ಲಿಯರ್? ಎಸ್ ಹುಡುದ್ರಿ ಈಗ?
ಫೋಟೋ ಹೊಡೆದೇನ್ರಿ.
ಎಸ್ ಹುಡುದ್ರಿ?